ಈ ಸಲ cup ನಮ್ಮದೇ, ನೀವೇನಂತೀರಾ? ಸೊ ಕಮೆಂಟ್ ಬಾಕ್ಸ್ ಖಾಲಿ ಇದೆ, ಸೊ ಟೈಪ್ ಮಾಡಿ ಈ ಸಲ cup ನಮ್ಮದೇ ಅಂತ. ಮೊನ್ನೆ ತಾನೇ ಮುಗಿದ ಮಹಾ ಆಕ್ಷನ್ನಲ್ಲಿ ಆರ್ ಸಿ ಬಿ ತಂಡ ಯಾವೆಲ್ಲ ಪ್ಲೇಯರ್ಗಳನ್ನು ತಮ್ಮ ಒಂದು ಟೀಮ್ಗೆ ತೆಗೆದುಕೊಂಡಿದೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ಸೊ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Be with me, let's start the video. R C B ಹದಿನೇಳು ವರ್ಷದಿಂದ ಟ್ರೋಫಿಯನ್ನು ಗೆದ್ದಿಲ್ಲ, ಆದರೆ ಈ ಸಲ cup ಗೆಲ್ಲುತ್ತಾ? ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಸಹ ಎಂಟು. I R C B ಹದಿನೆಂಟು ಯಾವಾಗ ಬರುತ್ತೆ ಅಥವಾ ಆ ಒಂದು ಡೇಟ್ ಬಂದಲ್ಲಿ ಯಾವುದೇ ಮ್ಯಾಚನ್ನು ಸೋತಿಲ್ಲ, ಎಕ್ಸೆಪ್ಟ್ ಒಂದು ಕೆ ಕೆ ಆರ್ ಜೊತೆ ಲಾಸ್ ಮಾಡಿದ್ದಾರೆ. ಎರಡು ಸಾವಿರ ಹದಿಮೂರರಲ್ಲಿ ಸಿ ಎಸ್ ಕೆ ವಿರುದ್ಧ ಇಪ್ಪತ್ನಾಲ್ಕು ರನ್ಗಳಿಂದ ಗೆದ್ದಿದ್ರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಅದೇ ಸಿ ಎಸ್ ಕೆ ವಿರುದ್ಧ ಐದು ವಿಕೆಟ್ನಿಂದ ಜಯ. ಎರಡು ಸಾವಿರ ಹದಿನಾಲ್ಕರಲ್ಲಿ ಹದಿನಾರರಲ್ಲಿ ಎಂಬತ್ತೆರಡು ರನ್ ವಿರುದ್ಧ, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಎಂಟು ವಿಕೆಟ್ನಿಂದ ಎಸ್ ಆರ್ ಎಚ್ ವಿರುದ್ಧ ಗೆದ್ದಿದ್ರು. So R C B winning percentage ನೋಡಿದ್ರೆ, ಅಂದರೆ ಹದಿನೆಂಟನೇ ಡೇಟ್ ಡೇಟ್ಗೆ ನಾವು ನೋಡಿದರೆ ಒಂಬತ್ತು ಮ್ಯಾಚ್ ಆಡಿದೆ, ಎಂಟರಲ್ಲಿ ಗೆದ್ದು ಒಂದರಲ್ಲಿ ಅದು ಕೆ ಕೆ ಆರ್ ವಿರುದ್ಧ ಸೋತಿದೆ. ಸೊ ಹೀಗಾಗಿ ಈ ಸಲ cup ನಮ್ಮದೇನೆ. I P L ಆಕ್ಷನ್ನಲ್ಲಿ R C B team management ಕೆಲವು ನಿರ್ಧಾರಗಳನ್ನು ನಿರ್ಧಾರಗಳು ನನ್ನಂಥ ನಿಮ್ಮಂಥ ಆರ್ ಸಿ ಬಿಯ ಫ್ಯಾನ್ಗಳಿಗೆ ತುಂಬ ಒಂದು ನಿರಾಸೆಯನ್ನು ಉಂಟು ಮಾಡಿದೆ. ಸೊ ಹಾಗಿದ್ರೆ ಯಾರನ್ನು ತೆಗೆದುಕೊಂಡಿದ್ದಾರೆ, ಈ ಈ ಈ ಆಟಗಾರರಿಂದ ಪ್ಲೇಯಿಂಗ್ ಇಲೆವೆನ್ ಹೇಗೆ ರಚನೆ ಆಗುತ್ತೆ, ಸೊ ಏನೆಲ್ಲ ಪಾಸಿಟಿವ್ಸ್ ಇದೆ, ಏನೆಲ್ಲ ವೀಕ್ನೆಸಸ್ ಇದೆ, ಏನೆಲ್ಲ ನೆಗೆಟಿವ್ಸ್ ಇದೆ ಅನ್ನೋದನ್ನು ನನ್ನ ಪ್ರಕಾರ ಒಂದು ಅನಾಲಿಸಿಸನ್ನು ಹೊತ್ತು ತಂದಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಆರ್ ಸಿ ಬಿಯ ಫಸ್ಟು ತಾಕತ್ತು ನೋಡೋಣ. ಪವರ್ ಪಾಯಿಂಟ್ಸ್ ಏನಂತಂತಂದರೆ, ಮೊದಲಿನಿಂದಲೂ ಸಹ ನಮ್ಮ ಓಪನಿಂಗ್ ಟಾಪ್ ಆರ್ಡರ್ ಸಾಲಿಡ್ ಆಗಿ ಇತ್ತು. ಸೊ ಈ ಸರ್ತಿಯೂ ಸಹ ಓಪನಿಂಗ್ ಏನು ಸಮಸ್ಯೆ ಆಗಲಿಕ್ಕಿಲ್ಲ, ಯಾಕಂದರೆ one two three top order lineup ಇದು ಒಳ್ಳೆಯದಾಗಿದೆ. Because ಇದರಲ್ಲಿ ಫಿಲಿಪ್ ಸಾಲ್ಟ್, ವಿರಾಟ್ ಕೊಹ್ಲಿ ಹಾಗೂ ರಜತ್ ಪಾಟೀದಾರ್, ಈ ಎಲ್ಲ ಆಟಗಾರರಿಂದ ಆರ್ ಸಿ ಬಿಯ ಒಂದು ಟಾಪ್ ಆರ್ಡರ್ ತುಂಬ ಉತ್ತಮವಾಗಿದೆ ಅನ್ಬೋದು. ಸ್ಪೆಷಲಿ ರಜತ್ ಪಾಟೀದಾರ್ ಹೇಳ್ಬೇಕಂತಂದರೆ ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ನಿಂದ ಈ ಸಲ ಇವರ ಮೇಲಿನ ಎಕ್ಸ್ಪೆಕ್ಟೇಷನ್ ಇನ್ನೂ ಹೆಚ್ಚಾಗಿದೆ. ಇನ್ನು ಮೊನ್ನೆ ಆಕ್ಷನ್ನಲ್ಲಿ ಸೇರ್ಪಡೆಯಾದಂಥ ಉಪ್ಪು ಫಿಲ್ ಸಾಲ್ಟ್, ಇವರ ಸ್ಟ್ರೈಕ್ ರೇಟ್, ಸ್ಪೀಡ್, ಅದು ಸ್ಪೆಷಲಿ ಪವರ್ ಪ್ಲೇನಲ್ಲಿ ರನ್ ಗಳಿಸುವಂಥ ರೀತಿ, ಇವರು ಪವರ್ ಪ್ಲೇನಲ್ಲಿ ಒನ್ ನೈಂಟಿ ಪ್ಲಸ್ ಸ್ಟ್ರೈಕ್ ರೇಟನ್ನು ಕಾಪಾಡಿಕೊಂಡು ಬಂದಿದ್ದಾರೆ ತಮ್ಮ I P L ಇತಿಹಾಸದಲ್ಲಿ. ಸೊ ಇದೇ ರೀತಿ ಸ್ಟ್ರೈಕ್ ರೇಟ್ನಲ್ಲಿ ಅವರು ಆಡಿದರೆ ಸ್ಪೆಷಲಿ ವಿರಾಟ್ ಕೊಹ್ಲಿಗೆ ಇದರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. Because Virat Kohli starting innings ಇನ್ನಿಂಗ್ಸ್ನ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಟೈಮ್ ತೊಗೊತಾರೆ, ಸ್ಲೋ ಆಡ್ತಾರೆ. ಸೊ ಒಂದು ಎಂಡ್ನಲ್ಲಿ ಇವರು ಸ್ಲೋ ಆಡಿ ಸೆಟ್ ಆಗೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಅಲ್ಲಿ ರನ್ ರೇಟ್ ಹೊಡ್ತಾ ಬೀಳುತ್ತೆ. ಸೊ ಫಿಲಿಪ್ ಸಾಲ್ಟ್ ಬಂದಿರೋದ್ರಿಂದ ಒನ್ ನೈಂಟಿ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಅವ್ರು ಆಡಿದ್ದೇ ನಿಜ ಆದರೆ ವಿರಾಟ್ ಕೊಹ್ಲಿಗೆ ಯಾವುದೇ ಒತ್ತಡ ಬೀರೋದಿಲ್ಲ. ಅವರು ದೀರ್ಘವಾಗಿ ಬ್ಯಾಟಿಂಗನ್ನು ಮಾಡ್ಬೋದು. ಅವ್ರು ಎಷ್ಟೊತ್ತು ಹೆಚ್ಚೊತ್ತು ಆಡ್ತಾರೆ ಅಷ್ಟು ಆರ್ ಸಿ ಬಿ ತಂಡಕ್ಕೆ ಒಳ್ಳೆಯದಾಗುತ್ತೆ. ಸೊ ಇದೊಂದು ಪಾಸಿಟಿವ್ ಪಾಯಿಂಟ್ಸ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಕಿಂಗ್ ಕೊಹ್ಲಿ ಬಗ್ಗೆ ಏನೂ ಮಾತಾಡಂಗೆ ಇಲ್ಲ. ಲಾಸ್ಟ್ ಇಯರ್ ಸಹ ಅತಿ ಹೆಚ್ಚು ರನ್ಗಳನ್ನು ಗಳಿಸಿದ ಆಟಗಾರ, ಆರೆಂಜ್ ಕ್ಯಾಪ್ ಹೋಲ್ಡರ್. ಅಷ್ಟೇ ಅಲ್ಲ, ಎಲ್ಲರಿಗಿಂತ ಹೆಚ್ಚು ನೂರು ಮತ್ತು ಐವತ್ತು ಅಂದರೆ ಸೆಂಚುರಿ ಮತ್ತು ಹಾಫ್ ಸೆಂಚುರಿಯನ್ನು ಮಾಡಿರ್ತಕ್ಕಂಥ ಆಟಗಾರ. ಎವರೇಜ್ ಉತ್ತಮವಾಗಿದೆ, ಸ್ಟ್ರೈಕ್ ರೇಟ್ ಕೂಡ ಲಾಸ್ಟ್ ಇಯರ್ ಉತ್ತಮವಾಗಿತ್ತು. ಆಡಿದ ಹದಿನೈದು ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಏಳ್ನೂರ ನಲವತ್ತೊಂದು ರನ್ ಗಳಿಸಿದ್ದರು, ಅದು ನೂರ ಐವ ಐವತ್ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ. ಲಾಸ್ಟ್ ಇಯರ್ ನೆನಪಿರ್ಬೋದು, ಒಂದು ಶತಕ ಹಾಗೂ ಐದು ಅರ್ಧ ಶತಕವನ್ನು ಅರವತ್ತೊಂದು ಎವರೇಜನ್ನು ಇಟ್ಕೊಂಡು ಆ, ನಮ್ಮ ಕಿಂಗ್ ಕೊಹ್ಲಿ ಬಂದಿದ್ದಾರೆ, ಆ, ಅಂದರೆ ಲಾಸ್ಟ್ ಇಯರ್ ಆಡಿದ್ದಾರೆ. ಸೊ ಹೀಗಾಗಿ ಅವರ ಮೇಲೆ ಎಕ್ಸ್ಪೆಕ್ಟೇಷನ್, ಅವರ ಮೇಲೆ ಜವಾಬ್ದಾರಿ ಎಲ್ಲ ಆರ್ ಸಿ ಬಿಯ ಕಾರ್ಯಭಾರ ಅವ್ರ ಮೇಲೆ ಇದೆ. ಈ ಸರ್ತಿ ಕ್ಯಾಪ್ಟನ್ ಕೂಡ ಮಾಡ್ತಾರೆ ಅನ್ನೋ ಸುದ್ದಿ ಇದೆ. ಅದೇನಾಗುತ್ತೆ ಮುಂದೆ ಕಾದ್ ನೋಡೋಣ. ಇನ್ನು ಆ, ರಜತ್ ಪಾಟೀದಾರ್, ಆಗಲೇ ಹೇಳಿದಾಗೆ ಅವರು ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ ಇದಾಗುತ್ತೆ. ಸೊ ಒನ್ ಟೂ ತ್ರೀ ಅಂದರೆ ಒನ್ ಟೂ ತ್ರೀ ಆರ್ ಆರ್ ಫೋರ್ನು ಸೇರಿಸ್ಬೋದು. ಯಾಕಂದರೆ ತ ಒನ್ ಡೌನನ್ನು ನಾವು ದೇವದತ್ ಪಡಿಕ್ಕಲ್ಗೆ ಆಡಿಸಿದ್ವಿ ಅಂತಂದರೆ fourth position it will be Rajat Patidar. So one two three four places are sort out, I think. So strength ಚೆನ್ನಾಗಿದೆ ಇದರಲ್ಲಿ, ಇದೊಂದು ಒಳ್ಳೆಯ ಇದಾಗುತ್ತೆ. ಇನ್ನು ಎರಡನೇದಾಗಿ ಹೇಳ್ಬೇಕಂತಂದರೆ majorly bowling department. Bowling department ಹೇಳ್ಬೇಕಂತಂದರೆ ಯಾವಾಗಲೂ ನಮ್ಮ ಆರ್ ಸಿ ಬಿ ತಂಡ ಬಾಲಿಂಗ್ನಲ್ಲೇ ವೀಕ್ ಆಗಿತ್ತು. ರನ್ನನ್ನು ಇವರು ಯಾವುದೇ ರೀತಿ ಮಾಡೇ ಮಾಡ್ತಿದ್ರು, ಆದರೆ ಅದನ್ನು ಆ ಸ್ಕೋರನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಆಗ್ತಿರಲಿಲ್ಲ. ಈ ಸರ್ತಿ ಆ ಬಗ್ಗೆ ಸ್ವಲ್ಪ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಬೌಲಿಂಗ್ ಡಿಪಾರ್ಟ್ಮೆಂಟ್ನ ಸ್ಟ್ರಾಂಗ್ ಮಾಡೋಕ್ಕೆ. Specially Bhuvneshwar Kumar I P L ಇತಿಹಾಸದಲ್ಲೇ ನೂರ ಎಪ್ಪತ್ತಾರು ಮ್ಯಾಚ್ಗಳನ್ನು ಆಡಿ ನೂರ ಎಂಬತ್ತೊಂದು ವಿಕೆಟ್ಗಳನ್ನು ಪಡೆದು, ಅದು ಓವರ್ ಆಲ್ ಎಕನಾಮ್ ಎಕನಾಮಿ ನೋಡಿದರೆ ಇವ್ರದ್ದು ಸೆವೆನ್ ಪಾಯಿಂಟ್ ಫೈವ್ ಇದೆ. ಆಮೇಲೆ ವಿಕೆಟ್ ವಿಕೆಟ್ ತೆಗೆದುಕೊಳ್ಳುವಂಥ ಸ್ಟ್ರೈಕ್ ರೇಟ್ ಸಹ ಇಪ್ಪತ್ತೊಂದು ಪಾಯಿಂಟ್ ಆರು ಬಾಲ್ನಲ್ಲಿ ಒಂದು ವಿಕೆಟನ್ನು ಪಡೆದಿದ್ದಾರೆ. ಸೊ ಎವರೇಜ್ ಸಹ ಇಪ್ಪತ್ತೇಳು ಪ್ಲಸ್ ಇದೆ. ಬಟ್ ಲಾಸ್ಟ್ ಎರಡು ಸೀಸನ್ನಿಂದ ಇವರ ಎಕನಾಮಿ ಸಹ ಒಂಬತ್ತಾಗಿದೆ, ಅಂದರೆ ಅಷ್ಟು ರಿದಮ್ನಲ್ಲಿಲ್ಲ. ಸ್ಟಿಲ್ ಈ ಒಂದು ಆರ್ ಸಿ ಬಿಯ ಬೌಲಿಂಗ್ ಅಟ್ಯಾಕ್ ಈ ಭುವನೇಶ್ವರ್ ಕುಮಾರ್ ಸುತ್ತಾನೇ ಸುತ್ತುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Fourth highest wicket taker in I P L history ಅವರು. ಆರ್ ಸಿ ಬಿಯ ಇಷ್ಟು ಸೀಸನ್ ವೀಕ್ ಆಗಿದ್ದು ಮಾತ್ರ ಬೌಲಿಂಗಿಂದಾನೆ, ಬ್ಯಾಟಿಂಗಿಂದ ಯಾವತ್ತಲೂ ನಮ್ದು ಇದಿತ್ತು. ಸೊ ಈಗ ಮ್, ನಮ್ಮ ಭುವನೇಶ್ವರ್ ಕುಮಾರ್ ಬಂದಿರೋದ್ರಿಂದ ಸ್ಪೆಷಲಿ ಅದರಲ್ಲೂ ಚಿನ್ನಸ್ವಾಮಿ ಮೈದಾನದಲ್ಲಿ ರನ್ ಉಳಿಸ್ ಕಾಪಾಡೋದು ಅಷ್ಟು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಆರ್ ಸಿ ಬಿಗೆ ರನ್ ಹೊಳೆಯನ್ನು ಕಟ್ ಮಾಡಲಿಕ್ಕೆ ವಿಕೆಟ್ ಟೇಕರ್ ಆಗಿ, ಡೆತ್ ಬೌಲರ್ ಆಗಿ ಎಲ್ಲ ರೀತಿಯಿಂದ ನಾವು ಭುವನೇಶ್ವರ್ ಕುಮಾರನ್ನು ಉಪಯೋಗಿಸ್ಕೊಳ್ಬೋದು. ಬಟ್ ಸ್ಪೆಷಲಿ ಇಲ್ಲಿ ಅವ್ರ ಫಾರ್ಮ್ ಅವ್ರ ಫಾರ್ಮ್ ಚೆನ್ನಾಗಿತ್ತಂದರೆ ಈ ಒಂದು bowling attack, because Bhuvneshwar Kumar ಆಮೇಲೆ ಜಾಸ್ ಹೇಜಲ್ವುಡ್, ಅದೇ ರೀತಿಯಾಗಿ ಯಶ್ ಯಶ್ ದಯಾಳನ್ನು ನಾವು ರಿಟೈನ್ ಮಾಡ್ಕೊಂಡಿದ್ದೀವಿ. So Bhuvneshwar Kumar okay, but Josh Hazlewood economically I P L ಇತಿಹಾಸದಲ್ಲಿ ಅಷ್ಟು ಇದಾಗಿಲ್ಲ. ಅವರು ಎಕನಾಮಿ ತುಂಬ ಹೆಚ್ಚಿದೆ, ರನ್ನನ್ನು ಭಾಳ ಕೊಡ್ತಾರೆ. ಇನ್ನು ಯಶ್ ದಯಾಳ್ ಯಶ್ ದಯಾಳ್ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡಬೇಕು. ಹಾಗೆ ರಸೀದ್ದಾರ್ ಸಲಾಂ ಅತ್ಯಂತ ಫಾಸ್ಟಾಗಿ ಎಸಿತಾರೆ ಅನ್ನೋ ಮಾತಿದೆ, ಒನ್ ಫಾರ್ಟಿ ಪ್ಲಸ್ ಸ್ಪೀಡನ್ನು ಮಾಡ್ತಾರೆ ಅಂತ. ಬಟ್ ಅನುಭವ ಕಡಿಮೆ, ನೋಡೋಣ ಏನಾಗುತ್ತೆ ಅಂತ. ಅದ ಅದಾದ ನಂತರ ರೊಮಾನಿಯೋ ಶರ್ಪ್ ಶೆಪರ್ಡ್, ವಿಶ್ವದ ಎಲ್ಲ ಲೀಗ್ನಲ್ಲಿ ಆಡಿದಿರ್ತಕ್ಕಂಥ ಅನುಭವವನ್ನು ಹೊಂದಿರತಕ್ಕಂಥ ರೊಮಾನಿಯೋ ಶೆಪರ್ಡ್ ಅನುಭವಿ ಆಲ್ರೌಂಡರ್. ಇನ್ನು ಲುಂಗಿ ಇಂಗಿಡಿ ಇದ್ದಾರೆ. ಇವರೆಲ್ಲದರಿಂದ ಸ್ವಲ್ಪ ಬೌಲಿಂಗ್ ಸ್ಟ್ರೆಂತ್ ಕಳೆದ ಸೀಸನ್ಗಿಂತನೂ ಈ ಸರ್ತಿ ಬೌಲಿಂಗ್ ನಮ್ಮದು ಉತ್ತಮವಾಗಿದೆ. ಇನ್ನು ವೀಕ್ನೆಸ್ ಬಗ್ಗೆ ಹೇಳ್ಬೇಕಂತಂದರೆ ಒನ್ ಟೂ ತ್ರೀ ಫೋರ್ ಅದಾದ ನಂತರ ಯಾರು ಅಂದರೆ ಮಧ್ಯಮ ಕ್ರಮಾಂಕ ಸ್ವಲ್ಪ ವೀಕ್ ಅನ್ಸಂತತ್ತೆ, ಅದು ಸಾರ್ಟ್ ಔಟ್ ಇಲ್ಲ ಆ ಪ್ಲೇಸ್. ಡಿಪೆಂಡೆನ್ಸಿ ಅನ್ನ ಕೊಹ್ಲಿ, ಪಟಿದಾರ್, ಆಮೇಲೆ ದೇವದತ್ ಪಡಿಕಲ್ ಇವ್ರ ಮೇಲೆ ಹೆಚ್ಚಿದೆ ಈ ಸಾಲ್ಟ್ ಇದೊಂದು ನಾಲ್ಕು ಮೇಲೆ. ಆಮೇಲೆ ಲಿಯಾಮ್ ಲಿವಿಂಗ್ಸ್ಟನ್ ಅದೇನಿದೆ ಅದೊಂದು ಟ್ರಂಪ್ ಕಾರ್ಡ್ ಪ್ಲೇಯರ್ ನಮ್ಮದು, ಆರ್ ಸಿ ಬಿ ಪಿಕ್ ಮಾಡಿರೋಂಥ ಟ್ರಂಪ್ ಕಾರ್ಡ್ ಪ್ಲೇಯರ್ ಪ್ಲೇಯರ್. ನನಗೆ ಪರ್ಸ್ನಲಿ ಅನ್ನಿಸ್ತಾ ಇದೆ, ನಾವೇನಾದರೂ ಕಪ್ ಗೆಲ್ಲಬೇಕು ಈ ಸಾರಿ, cup ನಮ್ಮದೇ ಅಂತ ಎತ್ತಬೇಕು ಅಂತಂದರೆ ಲಿವಿಂಗ್ಸ್ಟೋನ್ ಪರ್ಫಾರ್ಮೆನ್ಸ್, ಅವರ ಫಾರ್ಮ್ ಅದ್ರ ಮೇಲೆ ನಿರ್ಭರತಾ ಇದೆ. ಯಾಕಂದರೆ ನಾಲ್ಕು ನಾಲ್ಕನೇ ಅಥವಾ ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದು ಅವರು ಮಿಡ್ಲ್ ಆರ್ಡರ್ನ ಸಂಭಾಳಿಸ್ಬೇಕು, ಅದ್ರ ಜೊತೆಗೆ ಫಿನಿಷರ್ ರೋಲ್ ಸಹ ಅವರು ಬಖೂಬಿ ನಿಭ ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾರ್ಡ್ ಹಿಟ್ಟಿಂಗ್ ಪ್ಲೇಯರ್ ಇದ್ದಾರೆ. ಅವ್ರೇನಾದರೂ ಫಾರ್ಮ್ನಲ್ಲಿದ್ದರೆ ಖಂಡಿತವಾಗ್ಲೂ ಈ ಸಲ cup ನಮ್ಮದೇ ಇದಾಗುತ್ತೆ. ಇನ್ನು ಇನ್ನೂ ವೀಕ್ನೆಸ್ ಅಂತ ನೋಡ್ಬೇಕಂದ್ರೆ ರೈಟ್ ಹ್ಯಾಂಡ್ಸ್ನಿಂದ ತುಂಬೋಗಿದೆ ಆರ್ ಸಿ ಬಿ ತಂಡ. ಯಾರ ರಜತ್ ಪಾಟೀದಾರ್ ತಗೋರಿ, ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್, ಜಿತೇಶ್ ಶರ್ಮಾ ಎಲ್ಲರೂ ರೈಟ್ ಹ್ಯಾಂಡರ್ಸ್ ತುಂಬಿದ್ದಾರೆ. ಸೊ ರೈಟ್ ಹ್ಯಾಂಡರ್ಸ್ ಹೆಚ್ಚಿದ್ರೆ ಏನಾಗುತ್ತೆ, ಬ್ಯಾ ಎಂಡ್ ಚೇಂಜ್ ಆದಾಗ ಒಂದು ಸೈಡ್ ಈ ಗ್ರೌಂಡ್ ನೋಡಿದ್ರೆ ಒಂದು ಸೈಡ್ ಚಿಕ್ಕದಿರುತ್ತೆ, ಒಂದು ಸೈಡ್ ದೊಡ್ಡದಿರುತ್ತೆ. ಸೊ ಎರಡು ಎಂಡ್ ಇದ್ದರೆ ಒಂದು ಸೈಡ್ ಆದರೂ ನಮಗೆ ಹತ್ತಿರದ ಬೌಂಡ್ರಿಗಳು ಸಿಗ್ತವೆ. ಆಮೇಲೆ ಬೌಲರ್ಗೂ ಈಸಿ ಆಗ್ಬಿಡುತ್ತೆ ಒಂದು ಸೈಡ್ ರೈಟ್ ಹ್ಯಾಂಡರ್ಸ್ ಭಾಳ ಇದ್ದರೆ. ಇಲ್ಲಿ ಪಟಿದಾರ್ ಆಮೇಲೆ ಕೃಣಾಲ್ ಪಾಂಡ್ಯ ಇಬ್ಬರನ್ನ ಬಿಟ್ಬಿಟ್ರೆ ಅದು ಹೆಂಗೆ ಸೆಟ್ ಮಾಡ್ತಾರೆ ಅಂತ ನೋಡ್ಬೇಕು. ಆದ್ರೆ ಇಬ್ಬರು ಆಡೇ ಆಡ್ತಾರೆ, ಬಟ್ ಆದರೂ ರೈಟ್ ಹ್ಯಾಂಡರ್ಸ್ ಭಾಳ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ಗೆ ಮಾತಾಡ್ಬೇಕಂತಂದ್ರೆ ಭಾಳ ಎವರೇಜ್ ಆಗಿದೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್. ಅಂದರೆ ಇವ್ರು ಯಾರೂ ಚಹಲ್ಗೆ ಬಿಡ್ ಮಾಡಲಿಲ್ಲ, ಆಮೇಲೆ ಅಶ್ವಿನ್ಗೆ ಬಿಡ್ ಮಾಡಲಿಲ್ಲ, ಯಾವುದು ಜಾನೆಮಾನಿ ಜಾಂಪಾಗ ಬಿಡ್ ಮಾಡಲಿಲ್ಲ. ಅಂದರೆ ಜಾನೆಮಾನಿ ನಾವು ಯಾರಿದ್ದಾರೆ ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಹೆಸರು ಮಾಡಿದ್ದಾರೆ, ಅದೆಲ್ಲ ಒಳ್ಳೆಯ ಸ್ಪಿನ್ನರ್ಗೆ ಯಾರಿಗೂ ಬಿಡ್ನೇ ಮಾಡಲಿಲ್ಲ ನಮ್ಮ R C B management. Still we have Suyash Sharma, legs leg break bowler, Krunal Pandya ಇದ್ದಾರೆ ಆರ್ಥೋಡೆಕ್ಸ್, ಆಮೇಲೆ ಲಿವಿಂಗ್ ಸ್ಟೋನ್ ಸಹ ಆಫ್ ಆಫ್ ಸ್ಪಿನ್ ಮಾಡ್ತಾರೆ. ಆಮೇಲೆ ಮೋಹಿತ್ ರಾಥೆ ಅಂತ ಒಬ್ಬ ಲೆಗ್ ಸ್ಪಿನ್ನರ್ ಇದ್ದಾರೆ, ಆಮೇಲೆ ಸ್ವಪ್ನಿಲ್ ಸುಯೇಶ್. ಇದರಲ್ಲಿ ಕೃಣಾಲ್ ಪಾಂಡ್ಯ ಓಕೆ ತಮ್ಮ ನಾಲ್ಕು ಓವರ್ ಕೋಟವನ್ನು ಪೂರ್ಣಗೊಳಿಸ್ತಾರೆ, ಉತ್ತಮವಾದಂಥ ಬೌಲರ್. Because ಇನ್ನೂ ಸ್ಲೋ ಪಿಚ್ ಇತ್ತಂತಂದರೆ ಅಲ್ಲಿ ತುಂಬ ಎಫೆಕ್ಟಿವ್ ಆಗ್ತಾರೆ ಕೃಣಾಲ್ ಪಾಂಡ್ಯ. ಅದು ಬಿಟ್ಟು ಇಲ್ಲಿ ಇಲ್ಲಿ ಒಂದು ದೊಡ್ಡ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಒಂದು ಸಮಸ್ಯೆ ಇದೆ, ನೋಡೋಣ ಹೇಗೆ ಸಾರ್ಟ್ ಔಟ್ ಮಾಡ್ಕೊತಾರೆ ಅಂತ. ಮಿಡಲ್ ಆರ್ಡರ್ ಭುವನೇಶ್ವರ್ ಕುಮಾರ್ಗೆ ಏನಾದರೂ, ಭುವನೇಶ್ವರ್ ಕುಮಾರ್ ಅಂದರೆ ಓಪನಿಂಗ್ ಸ್ಪೆಲ್ನಲ್ಲಿ ಏನಾದರೂ ವಿಕೆಟ್ ಬೀಳಲಿಲ್ಲ, ನಲವತ್ತು ಐವತ್ತು ಅರವತ್ತು ರನ್ಗೆ ಝೀರೋ ವಿಕೆಟ್ ಆದ ತಕ್ಷಣ ನೆಕ್ಸ್ಟ್ ಯಾರೂ ಸ್ಟ್ರೈಕಿಂಗ್ ಬೌಲರೇ ಇಲ್ಲ ಇವ್ರ ಹತ್ರ. ಸೊ ಆ ನೀವು ನೋಡಿರ್ಬೇಕು ಈಗ I P L ಹಿಸ್ಟ್ರಿಯಲ್ಲಿ ಹೆಂಗಾಗತ್ತೆ, ಹತ್ತು ಓವರ್ ನಂತರ ಏನು ಸ್ಕೋರ್ ಇರುತ್ತೆ ಆ ಹತ್ತು ಇನ್ನು ಹತ್ತು ಓವರ್ನಲ್ಲಿ ಡಬಲ್ ಆಗ್ಬಿಡುತ್ತೆ. If we are not taking first wickets ಏನಾದರೂ ತೆಗೆದುಕೊಳ್ಳಿಲ್ಲ ಅಂದರೆ ಆ ಸ್ಕೋರ್ ಡಬಲ್ ಆಗ್ಬಿಡುತ್ತೆ. ಸೊ ಅದೊಂದು ಸಮಸ್ಯೆ ಇದೆ, ನೋಡೋಣ ಏನಾಗುತ್ತೆ ಅನ್ನೋದು. ಪೇಪರ್ನಲ್ಲೂ ಸಹ ಸ್ಟ್ರಾಂಗ್ ಇಲ್ಲ, ಆದರೆ ಪರ್ಫಾರ್ಮೆನ್ಸ್ ಹೊಸ ಹುಡುಗರು ಇದ್ದಾವೆ. ಈ ಸುಯೇಶ್ ಶರ್ಮಾ ಆಗಿರಲಿ, ಸ್ವಪ್ನಿಲ್ ಸಿಂಗ್ ಆಗಿರಲಿ, ಇವರಿಗೆಲ್ಲ ಚಾನ್ಸ್ ಸಿಕ್ಕಿ ಉತ್ತಮವಾಗಿ ಪರ್ಫಾರ್ಮೆನ್ಸ್ ನೀಡಿದರೆ ಖಂಡಿತ ಆರ್ ಸಿ ಬಿ ಟೀಮ್ಗೆ ನಮಗೂ ಎಲ್ಲರಿಗೂ ಖುಷಿ ಆಗುತ್ತೆ. ಇನ್ನು ಥ್ರೆಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಈಗಾಗಲೇ ನಾವು ಆ ಪಾಯಿಂಟ್ನ ಕವರ್ ಮಾಡ್ಕೊಂಡ್ಬಿಟ್ಟಿದ್ವಿ. ಅದೇ ಡಿಪೆಂಡೆನ್ಸಿ, ಓವರ್ ಡಿಪೆಂಡೆನ್ಸಿ ಅನ್ನೋ top three only, Philip Salt, Virat Kohli, Patidar, ಇವ್ರ ಮೇಲೆ ಡಿಪೆಂಡೆನ್ಸಿ ಆಗಿದೆ. ಸೊ ಮೊದಲಿಂದನೂ ಆರ್ ಸಿ ಬಿ ಟೀಮ್ ಹಾಗೆ ಓಪನರ್ ಮೇಲೆ ಡಿಪೆಂಡೆನ್ಸ್, ಒನ್ ಟೂ ತ್ರೀ ಮೇಲೆ ಡಿಪೆಂಡೆನ್ಸಿ ಇತ್ತು. ಈ ಸರ್ತಿನೂ ಆ ಒಂದು ಸಮಸ್ಯೆ ಹಾಗೆ ಉಳಿಯುತ್ತೆ. ಇನ್ನು ಬಾಲಿಂಗ್ ಬಗ್ಗೆ ಸ್ವಲ್ಪ ಆಶಾದಾಯಕ ಭಾವನೆಯನ್ನು ನಾವು ವ್ಯಕ್ತಪಡಿಸಿದ್ರು ಸಹ ಭುವನೇಶ್ವರ್ ಕುಮಾರ್ ಮೇಲೆ ಓವರ್ಲಿ ಹೆವಿಯಾಗಿ ನಾವು ಡಿಪೆಂಡೆಂಟ್ ಆಗಿದ್ದೀವಿ, ಇದು ಮಾಡಿದ್ವಿ. ಈಗ ಅವ್ರ ಜೋಡಿಯಾಗಿ ಯಶ್ ದಯಾಲ್ ಅವ್ರು ಹೇಗೆ ಪ್ರಭಾವ ಬೀರ್ತಾರೆ ಅದನ್ನು ನೋಡಬೇಕು. ಸಲಾಮ್ ಅನ್ನೋ ಹೊಸ ಹುಡುಗ, ಹೇಜಲ್ವುಡ್ ಆಗಲೇ ಹೇಳಿದೆ, ಎಕಾನಮಿ ಸಹ ಅಷ್ಟು I P L ಇದರಲ್ಲಿ ಅಷ್ಟು ಸರಿ ಇಲ್ಲ. ಸೊ ಒಟ್ಟಾರೆಯಾಗಿ ಭುವನೇಶ್ವರ್ ಕುಮಾರ್ ಆಟದ ಮೇಲೆ ನಮ್ಮ ಒಂದು ಆರ್ ಸಿ ಬಿ ತಂಡದ ಬೌಲಿಂಗ್ ಅಟ್ಯಾಕ್ ನಿರ್ಭರಿತವಾಗಿದೆ.
ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿ ಹೊರಟಿದ್ವಿ. ಸೊ ನನ್ನ ಪ್ರಕಾರ ಪ್ಲೇಯಿಂಗ್ ಇಲೆವೆನ್ ಹೇಗಿರುತ್ತೆ ಅಂತ.
ಇನ್ನು ಪ್ಲೇಯಿಂಗ್ ಇಲೆವೆನ್ ಇಷ್ಟೆಲ್ಲಗಳನ್ನ ನನ್ನದೇ ಆದಂಥ ಒಂದು ಚಾರ್ಟನ್ನು ರೆಡಿ ಮಾಡಿದ್ನಿ. ಒನ್ ಟೂ ಅಂತೂ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಫಿಲಿಪ್ ಸಾಲ್ಟ್ ಆ್ಯಂಡ್ ರೋಹಿತ್ ಶರ್ಮಾ. ಮೂರನೇ ಕ್ರಮಾಂಕದಲ್ಲಿ ನಾವು ದೇವದತ್ ಪಡಿಕಲ್ ಅಥವಾ ದೇವದತ್ ಪಡಿಕಲ್ನ ನಾವು ತಗೊಂಡ್ಬಿಟ್ರೆ ನಾಲ್ಕನೇ ಕ್ರಮದಲ್ಲಿ ರಜತ್ ಪಾಟೀದಾರ್ ಬರ್ತಾರೆ. ಆಮೇಲೆ ನಮ್ಮ ಟ್ರಂಪ್ ಕಾರ್ಡ್ ಪ್ಲೇಯರ್ ಲಿವಾಮ್ ಲಿವಿಂಗ್ ಸ್ಟೋನ್. ಅದಾದ ನಂತರ ಆರನೇ ಕ್ರಮಾಂಕದಲ್ಲಿ ಟಿಮ್ ಡೇವಿಡ್ ಅಥವಾ ರೊಮಾರಿಯೋ ಶೆಪರ್ಡ್. ಮೊದಲು ನಾವು ರೊಮಾರಿಯೋ ಶೆಪರ್ಡ್ಗೆ ಚಾನ್ಸ್ ಕೊಡೋಕು, because ಬೌಲಿಂಗ್ನು ಚೆನ್ನಾಗಿ ಮಾಡ್ತಾರೆ ಅವರು. ಆಮೇಲೆ ಟಿಮ್ ಡೇವಿಡ್ ಲಾಸ್ಟ್ ಇಯರ್ ಮುಂಬೈನಲ್ಲಿ ಅಂಥ ಒಂದು ಎಫೆಕ್ಟಿವ್ ಆಟವನ್ನು ನೀಡಿಲ್ಲ. ಸೊ ನೋಡೋಣ, ಫಸ್ಟಿಗೆ ರೊಮಾರಿಯೋ ಶೆಪರ್ಡ್ ನನ್ನ ಮೊದಲ ಚ ಮೊದಲ ಆಯ್ಕೆ. ಇನ್ನು ಏಳನೇ ಕ್ರಮಾಂಕದಲ್ಲಿ ಕೃಣಾಲ್ ಪಾಂಡ್ಯ, ಎಲ್ ಎಸ್ ಜಿಯಲ್ಲಿಯೂ ಸಹ ಅವರು ಲಾಸ್ಟ್ ಇಯರ್ ಆಡಿದಂಥ ಎಲ್ ಎಸ್ ಜಿ ತಂಡದಲ್ಲೂ ಸಹ ಏಳನೇ ಕ್ರಮಾಂಕದಲ್ಲಿ ಆಡಿದ್ದಾರೆ. ಇನ್ನು ಎಂಟನೇದಾಗಿ ಭುವನ್ ಭುವನೇಶ್ವರ್ ಕುಮಾರ್, ಒಂಬತ್ತನೇದಾಗಿ ಜೋಯಸ್ ಹೇಜಲ್ವುಡ್, ಹತ್ತನೇದಾಗಿ ಯಶ್ ದಯಾಳ್, ಹನ್ನೊಂದನೇದಾಗಿ ರಶೀದ್ ದಾರ್ ಸಲಾಂ ಬಗ್ಗೆ ಅವಕಾಶವನ್ನು ನೀಡಲು ನೀಡಬೇಕು, ಹೊಸ ಹುಡುಗ ನೋಡೋಣ. ಇನ್ನು ಹನ್ನೆರಡನೇದಾಗಿ ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ಮೊದಲು ಬ್ಯಾಟಿಂಗ್ ಮಾಡಿ ಬ್ಯಾಟಿಂಗ್ನಲ್ಲಿ ಕುಸಿತ ಕಂಡ್ರೆ ಜಿತೇಶ್ ಎಸ್ ಶರ್ಮಾನನ್ನು ಯೂಸ್ ಮಾಡ್ಕೋಬೋದು, ಅಥವಾ ಚೇಸಿಂಗ್ ಟೈಮ್ನಲ್ಲಿ ನಮಗೆ ಬೌಲಿಂಗ್ ಅವಶ್ಯಕತೆ ಬಿತ್ತಂದರೆ ಸ್ವಪ್ನಿಲ್ ಸಿಂಗನ್ನು ನಾವು ಆ್ಯಸ್ ಎ ಸ್ಪಿನ್ನರ್ ಆಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ತೆಗೆದುಕೊಂಡು ಬರ್ಬೋದು. ಇದಿಷ್ಟು R C B R C B ಮತ್ತು ಆರ್ ಸಿ ಬಿಯ ತಂಡದ ಅಭಿಮಾನಿಯಾಗಿ ನನ್ನ ಒಂದು ಅನಾಲಿಸಿಸ್. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಟೈಪ್ ಮಾಡಿ ತಿಳಿಸಿ. ಇದೆಲ್ಲದ ಪೇಪರ್ನಲ್ಲಿ ಉಳಿದ ತಂಡಗಳು ಸ್ಟ್ರಾಂಗ್ ಇರ್ಬೋದು, ನಮ್ದು ಸ್ವಲ್ಪ ವೀಕ್ ಇರ್ಬೋದು, ಇದೇನೇ ಇದ್ದರೂ ಆ ಪ್ಲೇಯರ್ ಫಾರ್ಮ್ ಮೇಜರ್ ಆಗಿ ಕನ್ಸಿಡರ್ ಆಗೋದು. ಈಗ ನೋಡಿ, ಒಂದು ಒಂದು ಸೀಸನ್ ನನಗೆ ನೆನಪಿರೋ ಮ್ಯಾಕ್ಸ್ವೆಲ್ ಅಕೇಲ ಆದ್ಮಿ ಪಂಜಾಬನ್ನು ಸೆಮಿಫೈನಲ್ ತನಕ ತೊಗೊಂಡು ಬಂದ್ಬಿಟ್ಟಿದ್ರು. ಅದೇ ನಮ್ಮ ಆರ್ ಸಿ ಬಿಯಲ್ಲಿ ಬಂದ ತಕ್ಷಣ ಏನೂ ಆಡಲಿಲ್ಲ. ಸೊ ಫಾರ್ಮ್ ಡಿಪೆಂಡೆನ್ಸಿ ಆನ್ ಅವ್ರ ಫಾರ್ಮ್, ಆ ಪ್ಲೇಯರ್ ಯಾವ ರೀತಿ ಪರ್ಫಾರ್ಮ್ ಮಾಡಿಸ್ತಾನೆ, ಯಾವ ರೀತಿ ಅವ್ರ ಫಾರ್ಮ್ ಇದೆ ಅನ್ನೋದ್ರ ಮೇಲೆ ಈ ಎಲ್ಲ ಆಟ ನಿರ್ಧಾರ ಆಗಿದೆ. ಒಳ್ಳೆ ಉತ್ತಮವಾದಂಥ ಆಟಗಾರರೇ ಇದ್ದಾರೆ. ಅವರಿಗೆ ಒಂದು ಸ್ವಲ್ಪ ಅದೃಷ್ಟ, ಅವರಿಗೆ ಒಂದು ಆ ಫಾರ್ಮ್ ಅವ್ರು ಕಂಡುಕೊಳ್ಳಿ, ಆರ್ ಸಿ ಬಿ ಕಪ್ಪನ್ನು ಈ ಸರ್ತಿ ಹೊಡಿಲಿ ಅಂತ ಹೇಳ್ತಾ ಅವರಿಗೆ ಮೊದಲೇ ಒಂದು ಶುಭಾಶಯಗಳನ್ನು ತಿಳಿಸ ಅವರಿಗೆ ಹಾರೈಸುತ್ತಾ ಆರ್ ಸಿ ಬಿ ತಂಡಕ್ಕೆ, ಅವ್ರಿಗೆ ಅಂದ್ರೆ ನಮಗೆ ಸೊ ಕಪ್ ಬೇಕಾಗಿರೋದು ನಮಗೆ, ಸೊ ನಮಗೆ ನಾವೇ ಶುಭಾಶಯಗಳನ್ನು ತಿಳಿಸ್ಕೊಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ತಿಳಿಸಿ, ತಿಳಿಸ್ತೀರಾ ಅನ್ನೋ ನಂಬಿಕೆ ಮೇಲೆ ನಿಮ್ಮಿಂದ ವಿದಾಯ ತಗೊಂತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much for watching.